ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ ಎರಡು, ಪ್ರಶ್ನೆ ಸಂಖ್ಯೆ ಆರು, ಎರಡನೇ ಒಂದು ಭಾಗ ಮೂರನೇ ಎರಡು ಪ್ಲಸ್ ಒಂದು ಇದರ ಬೆಲೆ ಎಷ್ಟು? ಉತ್ತರ ಎ ಹತ್ತನೇ ಮೂರು, ಉತ್ತರ ಬಿ ಐದನೇ ಮೂರು, ಉತ್ತರ ಸಿ ಒಂದು ಮೂರನೇ ಒಂದು, ಉತ್ತರ ಡಿ ಒಂದು ನಾಲ್ಕನೇ ಮೂರು. ಸೊ ಈಗ ಕಂಡುಹಿಡಿಬೇಕು ಅದರ ಬೆಲೆ ಎಷ್ಟು ಅಂತ, ಗೊತ್ತಾಯ್ತಲ್ಲ? ಪ್ರಶ್ನೆ ಸಂಖ್ಯೆ ಆರು. ಸೊ ಎರಡನೇ ಒಂದು ಭಾಗ ಮೂರನೇ ಎರಡು, ಗೊತ್ತಾಯ್ತಲ್ಲ? ಮೂರನೇ ಎರಡು ಪ್ಲಸ್ ಒಂದು ಈಕ್ವಲ್ ಟು, ಇವಾಗ ಏನು ಮಾಡಬೇಕು, ಎರಡನೇ ಒಂದು ಹಾಗೆ ಬರ್ಕೊಳ್ಳಿ. ಇಲ್ಲಿ ಭಾಗಲಬ್ಧ ಇದೆಯಲ್ಲ, ಈ ಭಾಗಲಬ್ಧನ ಗುಣಲಬ್ಧ ಮಾಡಬೇಕಾದ ಗುಣಲಬ್ಧ ಮಾಡ್ತಾನೆ. ಭಾಗಲಬ್ಧನ ಗುಣಲಬ್ಧಕ್ಕೆ ಈ ಚಿಹ್ನೆ ಹಾಕ್ಬಿಟ್ಟು ಇವಾಗ ಇದು ಚೇಂಜ್ ಆಗುತ್ತೆ. ಅಂಶದಲ್ಲಿರೋದು ಛೇದಕ್ಕೆ ಹೋಗುತ್ತೆ, ಛೇದದಲ್ಲಿರೋದು ಅಂಶಕ್ಕೆ ಹೋಗುತ್ತೆ. ಅವಾಗೇನಾಗುತ್ತೆ, ಎರಡನೇ ಮೂರು ಅಂತ ಆಗುತ್ತೆ, ಗೊತ್ತಾಯ್ತಲ್ಲ? ನೆಕ್ಸ್ಟ್ ಪ್ಲಸ್ ಒಂದು ಪ್ಲಸ್ ಒಂದು, ಸೊ ಈಕ್ವಲ್ ಟು ಒಂದು ಮೂರಲಿ ಮೂರು ಡಿವೈಡೆಡ್ ಬೈ ಎರಡು, ಎರಡಲಿ ನಾಲ್ಕು ಪ್ಲಸ್ ಒಂದು, ಗೊತ್ತಾಯ್ತಲ್ಲ? ಸೊ ನಾಲ್ಕನೇ ಮೂರು ಪ್ಲಸ್ ಒಂದು ಅಂದರೆ ಎಷ್ಟು ಬರುತ್ತೆ ನೋಡೋಣ. ಇದಕ್ಕೆ ಲಾಸ ತಗೊಂಡ್ರೆ ನಾಲ್ಕಾಗತ್ತೆ. ಮೂರು ಪ್ಲಸ್ ನಾಲ್ಕು ಡಿವೈಡೆಡ್ ಬೈ ನಾಲ್ಕು. ಸೊ ಮೂರು ಪ್ಲಸ್ ನಾಲ್ಕು ಅಂದರೆ ಏಳು. ಸೊ ಅಲ್ಲಿಗೆ ಏಳು ಡಿವೈಡೆಡ್ ಬೈ ನಾಲ್ಕು ಅಂದರೆ ನಾಲ್ಕನೇ ಏಳು. ಈ ನಾಲ್ಕನೇ ಏಳು ಉತ್ತರದಲ್ಲಿದೆಯಾ? ಇಲ್ಲ, ಗೊತ್ತಾಯ್ತಲ್ಲ? ಹಾಗಾದರೆ ನಾಲ್ಕನ್ನು ಏಳನ್ನು ನಾಲ್ಕರಿಂದ ಭಾಗ ಮಾಡೋಣ.
ಓಕೆ, ನಾಲ್ಕು ಒಂದ್ಲಿ ನಾಲ್ಕು ಕಳೆದ್ರೆ ಮೂರು ಬರುತ್ತೆ, ಗೊತ್ತಾಯ್ತಲ್ಲ? ಈಗ ಇದನ್ನು ಯಾವ ಥರ ಮಿಶ್ರ ಭಿನ್ನ ರಾಶಿಯಲ್ಲಿ ಬರಿಬೇಕು ಅಂದರೆ, ಇಲ್ಲಿ ಉತ್ತರ ಇದೆಯಲ್ಲ ಅದನ್ನು ಬರೆದು, ನೆಕ್ಸ್ಟು ಇಲ್ಲಿ ಮೂರು ಇದೆಯಲ್ಲ, ಯಾವುದರಲ್ಲಿ ರಿಮೈಂಡರ್, ರಿಮೈಂಡರ್ ಅಂತ ಹೇಳಿದ್ರೆ ಶೇಷ. ಸೊ ಆ ಮೂರನ್ನು ಇಲ್ಲಿ ಹಾಕಿಬಿಟ್ಟು ಈ ನಾಲ್ಕು ಇದೆಯಲ್ಲ ಅದನ್ನು ಇಲ್ಲಿ ಹಾಕಬೇಕು. ಸೊ ಇದು ನಮ್ಮ ಉತ್ತರ ಒಂದು ನಾಲ್ಕನೇ ಮೂರು ಇದೆಯಾ ನೋಡಿ, ಇದೆ. ಅಲ್ಲಿಗೆ ಉತ್ತರ ಡಿ ಒಂದು ನಾಲ್ಕನೇ ಮೂರು. ಸೊ ಉತ್ತರ ಡಿ ಒಂದು ನಾಲ್ಕನೇ ಮೂರು. ಹೇಗೆಂದರೆ ಮೊದಲು ಆವರಣದೊಳಗಿನ ಅಂದರೆ ಬ್ರ್ಯಾಕೆಟ್ ಒಳಗಡೆ ಇರೋದನ್ನು ಎರಡನೇ ಒಂದು ಡಿವೈಡೆಡ್ ಬೈ ಮೂರನೇ ಎರಡು ಈ ಲೆಕ್ಕ ಮಾಡಿಕೊಳ್ಳಬೇಕು. ನಂತರ ಬರುವ ಉತ್ತರಕ್ಕೆ ಆವರಣದ ಹೊರಗೆ ಇರುವ ಒಂದನ್ನು ಸೇರಿಸಬೇಕು. ಭಿನ್ನರಾಶಿಯಿಂದ ಭಿನ್ನರಾಶಿಯನ್ನು ಭಾಗಿಸುವ ವಿಧಾನವನ್ನು ಹಿಂದಿನ ಪುಟಗಳಲ್ಲಿ ವಿವರಿಸಲಾಗಿದೆ. ಎರಡನೇ ಒಂದು ಭಾಗ ಮೂರನೇ ಎರಡು ಸಂಕಲನ ಒಂದು. ಸೊ ಈಗ ಎರಡನೇ ಒಂದು ಹಾಗೆ ಬರಿಬೇಕು. ಈಗ ಭಾಗ ಇದೆಯಲ್ಲ ಅದನ್ನು ಗುಣಕಾರ ಮಾಡಬೇಕಾದ್ರೆ ಇಂಟು ಬರೆದ್ರೆ ಆಯಿತು. ಇಂಟು ಬರೆದ್ವಿ ಅಲ್ವಾ, ಹಾಗಾದರೆ ಈ ಪಕ್ಕದಲ್ಲಿ ಇದೆಯಲ್ಲ ಇದು, ಅದು ಚೇಂಜ್ ಮಾಡಬೇಕು. ಅಂಶದಲ್ಲಿರೋದು ಛೇದಕ್ಕೆ ಹೋಗಬೇಕು, ಛೇದದಲ್ಲಿರೋದು ಅಂಶಕ್ಕೆ ಬರಬೇಕು. ನೆಕ್ಸ್ಟ್ ಪ್ಲಸ್ ಒಂದು ಅಂತ ಇದೆಯಲ್ಲ ಅದನ್ನು ಹಾಗೆ ಬರೀರಿ. ಸೊ ಇಲ್ಲಿ ಒಂದು ಮೂರಲಿ ಮೂರು, ಎರಡು ಎರಡಲಿ ನಾಲ್ಕು, ಈ ಪ್ಲಸ್ ಒಂದು ಹಾಗೆ ಬರೀರಿ. ಸೊ ಅವಾಗ ಈ ಮತ್ತೆ ಲಾಸ ತೊಗೊಂಡ್ರೆ ಇದು ಒಂದು ನಾಲ್ಕಲಿ ನಾಲ್ಕಾಗತ್ತೆ. ಮೂರು ಪ್ಲಸ್ ನಾಲ್ಕು ಏಳು ಡಿವೈಡೆಡ್ ಬೈ ನಾಲ್ಕು ಲಾಸ. ನಾಲ್ಕನೇ ಏಳಾಯ್ತಲ್ವ, ಉತ್ತರ ಇಲ್ಲ ಅಲ್ಲಿ. ಹಾಗಾಗಿ ಮತ್ತೆ ನಾಲ್ಕನೇ ಏಳನ್ನು ಡಿವೈಡ್ ಮಾಡಬೇಕು, ಭಾಗ ಮಾಡಬೇಕು. ಅವಾಗ ಎಷ್ಟು ಬರುತ್ತೆ? ಒಂದು ನಾಲ್ಕನೇ ಮೂರು. ಸೊ ಒಂದು ನಾಲ್ಕನೇ ಮೂರು, ಉತ್ತರ D. Okay, thank you so much.